ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
हम दर्द का अफसाना दुनिया को सुना देंगे, हम दर्द का अफसाना दुनिया को सुना देंगे। हर दिल में मोहब्बत की एक आग लगा देंगे, हर दिल में मोहब्बत की एक आग लगा देंगे। हो जाएगी फिर दुनिया आबाद यतीमों की, हो जाएगी फिर दुनिया आबाद यतीमों की, गूंजेगी ज़माने में फरियाद यतीमों की, गूंजेगी ज़माने में फरियाद यतीमों की। रोते हुए नग़मों से तूफान उठा देंगे, रोते हुए नग़मों से तूफान उठा देंगे। हर दिल में मोहब्बत की एक आग लगा देंगे, हर दिल में मोहब्बत की एक आग लगा देंगे। सरकार दो आलम की उम्मत पे सितम क्यों।
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಸದಸ್ಯರಿಗೆ ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾದು. ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ ಕಮಿಟಿ ಸಮಿತಿಯ ಇವತ್ತು ಕಾರ್ಯಕ್ರಮ ಉದ್ದೇಶ ಏನಂದ್ರೆ, ಇವತ್ತಿಗೆ 1500 ವರ್ಷ ವಾರ್ಷಿಕ ಜನ್ಮದಿನದ ವಾರ್ಷಿಕ. ಆದ್ದರಿಂದ ನಿನ್ನೆನೆ ಮಾಡಬೇಕಾಗಿತ್ತು. ನಿನ್ನೆ ಶುಕ್ರವಾರ ಇರೋದ್ರಿಂದ ನಿನ್ನೆ ನಮಗೆ ಟೈಮ್ ಸೆಟ್ ಆಗ್ಲಿಲ್ಲ ಕಾರಣಕ್ಕೆ ಇವತ್ತು ಮಾಡ್ತಾ ಇದ್ದೀವಿ. ನಾವು ಪ್ರತಿ ವರ್ಷನೂ ಬರ್ತಾ ಇದ್ದೀವಿ, ಸುಮಾರು ಒಂದು 5 ವರ್ಷ ಆಗಿರ್ಬೇಕು.
ಆನ ಜಾಸ್ತಿನೇ ಆಗಿರ್ಬೇಕು. ಬರ್ತೀವಿ ವರ್ಷ ವರ್ಷನೇ. ಈ ಮಕ್ಕಳ ಬಗ್ಗೆ ನಮಗೆ ಬಹಳ ಅನುಕಂಪ ಇದೆ, ಬಹಳ ಕಾಳಜಿ ಇದೆ. ನಾವು ಬೇರೆ ಕಡೆ ಎಲ್ಲ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ವರ್ಷ ವರ್ಷ ಮಾಡ್ತಾ ಇದ್ವಿ. ಆದ್ರೆ ಈ ಮಕ್ಕಳ ಮೇಲೆ ನಮಗೆ ಬಹಳ ಕರುಣೆ ಇದೆ, ಬಹಳ ಪ್ರೀತಿ ಇದೆ. ಆದ ಕಾರಣ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನದ ಅಂಗವಾಗಿ ಇವತ್ತು ಈ ದಿನ ಕಾರ್ಯಕ್ರಮ ಸಸಿ ನಡೆಯೋದ್ರ ಮೂಲಕ ಮಕ್ಕಳಿಗೆ ಒಂದೇನೋ ಆದಷ್ಟು ಮಕ್ಕಳಿಗೆ ತಿಂಡಿ ಉಪಹಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವ ನಮ್ಮ ಅಧ್ಯಕ್ಷರು ಆಗಲಿ, ಸದಸ್ಯರಾಗಲಿ, ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಅವರಿಗೂ ಹಾಗೂ ನಿಮಗೆ ಸಹಕಾರ ಮಾಡಿ ನಮಗೆ ಬರೋ ಅವಕಾಶ ಮಾಡಿಕೊಟ್ಟಿರುವ ಎಲ್ಲರಿಗೂ
ಸ್ವಲ್ಪ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ಹಬೀಬಿ ಯಾ ಸಯ್ಯದುಲ್ ಮುರ್ಸಲೀನ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ. ಆತ್ಮೀಯರೇ, ನಿನ್ನೆ ದಿವಸ ಪರ್ವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಆಚರಣೆ ನಾವು ನಿನ್ನೆ ಮಾಡಲಾಯಿತು. ಆ ಜನ್ಮ ದಿನಾಚರಣೆ ಈದ್ ಮಿಲಾದ್ ಹಬ್ಬ ಎಂದು ನಾವು ಆಚರಿಸುತ್ತೇವೆ. ಈ ಕುರಿತು ನಾವು ಇಂದು ನಿಮ್ಮ ಶ್ರೀ ಹರಿಹರೇಶ್ವರ ಬುದ್ಧಿಮಾಂದ್ಯ ಶಾಲೆಯಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಇಲಾಹಿ ಸಮಾಜ ಕಲ್ಯಾಣ ಮತ್ತು ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ಸಹಯೋಗದಿಂದ ಇಲ್ಲಿ ಅನ್ನ ಸಮರ್ಪಣೆ ಮಾಡಲಿಕ್ಕಾಗಿ ನಾವು ಬಂದಿದ್ದೀವಿ. ಇದು ಪರ್ವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮ ದಿನಾಚರಣೆ ನಿನ್ನೆವರೆಗೂ 1500 ಜನ್ಮ ದಿನಾಚರಣೆ ನಾವು ಆಚರಿಸಲಾಯಿತು. ಈ ಒಂದು ಹಬ್ಬದ ಒಂದು ಹರುಷ ನಮ್ಮೆಲ್ಲರಿಗೆ ಆ ಅಲ್ಲಾಹ ನಮ್ಮೆಲ್ಲರ ಮೇಲೆ ಆ ಕರುಣೆ ಒಂದು ತೋರಲಿ. ಅದೇ ರೀತಿಯಾಗಿ ನಮ್ಮ ನಾಡು, ನಮ್ಮ ದೇಶಕ್ಕಾಗಿ ಸಮೃದ್ಧಿ ಹಾಗೂ ಪ್ರತಿ ಕ್ಷಣನೂ ಅವನ ಕರುಣೆ ನಮ್ಮ ಎಲ್ಲ ಸಜ್ಜನರ ಮೇಲೆ ಇರಲಿ ಅಂತ ನಾನು ಆ ಅಲ್ಲಾಹನಿಂದ ಪ್ರಾರ್ಥಿಸಿ, ಆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಒಂದು ಜನ್ಮ ದಿನಾಚರಣೆ ನಾವು ಇಲ್ಲಿ ಆಚರಿಸ್ತಾ ಇದೀವಲ್ಲ, ಅದು ಎಲ್ಲರೂ ಒಂದು ಸಾರ್ಥಕ ಆಗಲಿ, ಒಂದು ಪ್ರೇರಣೆ ಆಗಲಿ ಅಂತ ಹೇಳಿ ನಾನು ಇಲ್ಲಿ ನನಗೆ ಒಂದು ಮಾತನಾಡಕ್ಕೆ ಅವಕಾಶ ಕೊಟ್ಟಿರಂತ ಎಲ್ಲರಿಗೂ ನಾನು ವಂದಿಸಿ ನಾನು ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.